ನೋಡಿ ಸ್ನೇಹಿತರೆ, ನನಗೆ ಮತ್ತೆ ಆರ್ಡ್ರ್ ಬಂದಿದೆ. ಒಂದೇ ಕಡೆ 5 ಸೀರೆ ಆರ್ಡ್ರ್ ಮಾಡಿದ್ದಾರೆ ಒಬ್ಬರು. ಎಲ್ಲಿಗೆ ಅಂತಂದರೆ ಫುಲ್ ವಿಡಿಯೋ ನೋಡಿ ನಿಮಗೂ ಗೊತ್ತಾಗುತ್ತೆ. ಫುಲ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಸ್ನೇಹಿತರೆ. ತುಂಬ ದೂರದಿಂದ ಈಗ ಒಂದು ಸತಿ ನಾನು ಅಲ್ಲಿಗೆ ಕಳಿಸ್ಕೊಟ್ಟಿದ್ದೆ, ಈಗ ಮತ್ತೆ ಅಲ್ಲಿಗೆ ಕಳಿಸ್ಕೊಡ್ತಾಯಿದ್ದೀನಿ. 5 ಸೀರೆ ಟೋಟಲಾಗಿ 5 ಸೀರೆ ಆರ್ಡ್ರ್ ಕೊಟ್ಟಿದ್ದಾರೆ ಸ್ನೇಹಿತರೆ ಅವರು. ತುಂಬ thanks ಅಂತಲೇ ಹೇಳ್ಬೋದು ಅವರಿಗೆ. ನನಗೆ ತುಂಬ ಸಪೋರ್ಟ್ ಕೂಡ ಮಾಡ್ತಾಯಿದ್ದಾರೆ. ಹಾಗಾಗಿ ಈಗ ನೋಡಿ ನಾನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಈಗ ಕೊರಿಯರ್ ಮಾಡಲಿಕ್ಕೆ ಹೋಗ್ತೇನೆ ಸ್ನೇಹಿತರೆ. ಫುಲ್ ವಿಡಿಯೋ ನೋಡಿ ಎಲ್ಲಿಗೆ ಅಂತೇಳಿ ನಿಮಗೂ ಕೂಡ ಗೊತ್ತಾಗುತ್ತೆ. ಯಾರಿಗೆಲ್ಲ ಬೇಕಂತೇಳಿ ಮೆಸೇಜ್ ಕೂಡ ಹಾಕ್ಬೋದು. ಫೋನ್ ನಂಬರ್ ಹಾಕಿರ್ತೇನೆ ನಾನು, ಅದಕ್ಕೆ ಮೆಸೇಜ್ ಮಾಡಿ ಇಲ್ಲ ಕಾಲ್ ಮಾಡಿ ಕೇಳ್ಬೋದು ಸ್ನೇಹಿತರೆ. ಬನ್ನಿ ವಿಡಿಯೋ ಫುಲ್ ನೋಡೋಣ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಟೈಮ್ ಬಂದು ಮಧ್ಯಾಹ್ನ 2 ಗಂಟೆ ಆಗಿದೆ. 2 ಗಂಟೆ ಟೈಮಿಗಿದೆ. ಈಗ ನಾನಿವತ್ತು 12 ಗಂಟೆಗೆ ಎದ್ದಿದ್ದೀನಿ. ಏಳುದನೆ ಬೆಳಗ್ಗೆ 5 ಗಂಟೆಗೆ ಎದ್ದೆ. ಶ್ರೇಯನಿಗೆ ಅಡುಗೆ ಮಾಡಿ ಡಬ್ಬಿ ಕಟ್ಟಬೇಕಾಗಿತ್ತು, ಏಳೋದಕ್ಕಾಗಲೇ ಇಲ್ಲ. ಸಿಕ್ಕಾಪಟ್ಟೆ ಚಳಿ, ಜ್ವರ, ಶೀತ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿದೆ. ಸ್ವರ ಚೇಂಜ್ ಆಗಿದೆ. ಸ್ವರ ಕೇಳ್ತಿರ್ಬೋದಲ್ಲ ನೀವು, ಜೋರಾಗಿ ಕೇಳೋದಿಲ್ಲ. ಅದಕ್ಕಾಗಿ ಸ್ನೇಹಿತರೆ ಈಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಈಗ ಸ್ವಲ್ಪ ಚಹಾ ಕುಡಿದಿದ್ದೀನಿ. ಇನ್ನು ಆಸ್ಪತ್ರೆಗೆ ಹೋಗ್ಬೇಕಂದ್ವಿ. ಯಜಮಾನ್ರಿಗೂ ಹುಷಾರಿಲ್ಲ, ಅವರಿಗೂ. ಅವರು ಜಸ್ಟ್ ಈಗ ಎದ್ದಿದ್ದಾರೆ ಅಷ್ಟೇ. ಅದಕ್ಕಾಗಿ ನೋಡಿ, ಒಂದು ದಿನ ಮನೆಯಲ್ಲಿ ಹೆಣ್ಮಕ್ಳು ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡಿದ್ರೇ ಅದು ಒಳ್ಳೆಯದು. ಲೇಟ್ ಮಾಡಿದರೆ ಮನೆ ಯಾವ ಥರ ಆಗುತ್ತೆ ಅಂತೇಳಿ ತೋರಿಸ್ತೀನಿ ಬನ್ನಿ ಇವತ್ತು. ನೋಡಿ ಸ್ನೇಹಿತರೆ, ಸೀರೆಗಳ ಆರ್ಡರ್ ಕೊಟ್ಟಿದ್ವಿ, ಸೀರೆಗಳು ಬಂದವು. ನೋಡಬೇಕು ಅಂಥೇಳಿ ಬೇರೆ ಕಡೆ ಕೊಟ್ಟಿದ್ದೆ ಒಂದು 2 ಸೀರೆಗಳ ಆರ್ಡ್ರ. ಸ್ವರ ಚೇಂಜ್ ಕೇಳ್ಬೋದು, ಹುಷಾರಿಲ್ಲ, ಜೋರು ಹುಷಾರಿಲ್ಲ ಸ್ನೇಹಿತರೆ. ಸೀರೆಗಳು ಬಂದಿದ್ದಾವೆ. ಸೂಪರ್ ಸಾರಿ ಮೈಸೂರು ಸಿಲ್ಕ್ ಸೀರೆಗಳು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿದ್ದಾವೆ ಸೀರೆ. 1850 ರೂಪಾಯಿ ನೋಡಿ ಈ ಸೀರೆಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದಾವೆ, ಮಸ್ತಾಗಿದಾವು. 2 ಸೀರೆ ಕೊಟ್ಟಿದ್ದೆ ಆರ್ಡ್ರ್ ನೋಡಬೇಕು ಅಂಥೇಳಿ ಬೇರೆ ಕಡೆ. ಹಾಗಾಗಿ 2 ಸೀರೆಗಳು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಸೂಪರಾಗಿದ್ದಾವಲ್ಲ 2 ಸೀರೆ.
ನೋಡಿ, ಇವತ್ತು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಸೀರೆಗಳನ್ನು ಯಾರಿಗೆಲ್ಲ ಬೇಕು ಅಂತೇಳಿ ಕಮೆಂಟ್ ಮಾಡಿ. ಇದರ ರೇಟ್ ಬಂದು 1850 ರೂಪಾಯಿ ಇದೆ. ಸೀರೆಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ ಮಾತ್ರ. ಈಗ ಇವನ್ನ ವಿಡಿಯೋ ಮಾಡಿ ಇವತ್ತು ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಬೇಕಾದರೆ, ಇನ್ನೂ ಬೇರೆ ಬೇರೆ ಸೀರೆಗಳು, ತುಂಬ ಸೀರೆಗಳದಾವೆ, ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಜ್ವರ ಶೀತ ಎಲ್ಲ ಇರೋ ಕಾರಣ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನನಗೆ ನಿನ್ನೆ ರಾತ್ರಿನೇ ಜಾಸ್ತಿ ಆಗಿಬಿಡ್ತು. ಜಾಸ್ತಿ ಆಯ್ತಲ್ಲ, ಸ್ವಲ್ಪ ಅನ್ನ ಮಾಡಿದ್ಲು ಶ್ರೇಯನ, ಅನ್ನ ಮಾಡಿದ್ಲು, ಸಾಂಬಾರಿತ್ತು, ಅದನ್ನೇ ಊಟ ಮಾಡಿದ್ದಾರೆ. ಮತ್ತು ಏನು ಮಾಡಿದ್ದಾರೆ ಶ್ರೇಯ, ಅನ್ನ ಸಾಂಬಾರು ಅಷ್ಟೇ ಸರಿಯಾಗಲ್ಲ ಅಂಥೇಳಿ ಸ್ವಲ್ಪ ಸಂಡಿಗೆ ಕರ್ಕೊಂಡಾಳ ನೋಡಿ. ಹಾಗೆ ಒಂದೆರಡು ಇಡ್ಲಿ ಉಳಿದಿತ್ತು ನಿನ್ನೆದು, ಹಾಗೆ ಇದೆ ಅದು ಕೂಡ. ಬೆಳಗ್ಗೆ ಅಕ್ಕಿ ಹಾಕ್ಬೇಕಂತೇಳಿ ರೆಡಿ ಮಾಡಿದ್ನಿ. ಶ್ರೇಯ ಬೇಡ ಮಾಡಿ, ಹುಷಾರಿಲ್ಲಲ್ಲ, ನಿಂತ್ಕೊಳ್ಳಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ ಪಾತ್ರೆ, ಶ್ರೇಯನೂ ತಿಕ್ಕಿಲ್ಲ, ಏನೂ ಇಲ್ಲ. ಆಲ್ರೆಡಿ ಮಧ್ಯಾಹ್ನ 2 ಗಂಟೆಗಿದೆ. ನನಗೆ ಸೀರೆ ಆರ್ಡ್ರ್ ಕೂಡ ಬಂದುಬಿಟ್ಟಿದೆ. ಸೀರೆಗಳು ಆರ್ಡ್ರ್ ಕೊಡಬೇಕು ಸ್ನೇಹಿತರೆ. ಬನ್ನಿ ತೋರಿಸ್ತೇನೆ ಯಾವೆಲ್ಲ ಈಗ ನಾನೀಗ ಕೊರಿಯರ್ ಮಾಡಬೇಕು ಅಂಥೇಳಿ ನಿಮ್ಗೆ ಯಾವೆಲ್ಲದಾವ ಅಂಥೇಳಿ ತೋರಿಸ್ತೇನೆ ನೋಡಿ. ಫ್ಯಾನ್ ಹಾಕೀನಿ, ಸಿಕ್ಕಾಪಟ್ಟೆ ನಂಗಂತೂ ಅದೇನು ಹುಷಾರಿಲ್ಲ, ಅದಕ್ಕೆ ಸೆಕೆ ಆಗತೈತೆ, ಹೆಂಗೋ ಗೊತ್ತಿಲ್ಲ. ನೋಡಿ ಇಲ್ಲಿ ಈಗ ಇವನು ಎಲ್ಲಿಗೆ ಕಳಿಸ್ಬೇಕು ಅಂತಂದರೆ, ಇದು ಮೊನ್ನೆ ಬಂದಿತ್ತು ಸೀರೆ, ಇದು ಕೂಡ ಸೇಲ್ ಆಗಿದೆ. ಇದು ಕಾಪಿ ಬ್ರೌನ್, ಕಾಪಿ ಕಲರ್ ಸೀರೆ. ಮತ್ತು ಇದು ಒಂದು, ಇದು ಒಂದು, ಎರಡು, ಮೂರು. ಇದು ನೋಡಿ, ಇದು ಜಸ್ಟ್ ಬಂದಿತ್ತು, ಆರ್ಡ್ರ್ ಬಂದಿದ್ದು ಆವಾಗಲೇ ಬುಕ್ ಮಾಡಿದೆ. ಇದು ಎರಡು ಸೀರೆ, 5 ಸೀರೆ ಈಗ ಕೊರಿಯರ್ ಮಾಡಬೇಕು ನಾನು ಸದ್ಯ. ಕೊರಿಯರ್ ಮಾಡಿ ಎಲ್ಲಿಗೆ ಕಳಿಸ್ಬೇಕಂಥೇಳಿ ಕೊರಿಯರ್ ಮಾಡುವಾಗ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಈಗ ತಕ್ಕೊಂಡೆ. ಇಲ್ಲೊಂದು ಸೀರೆ ಇದೆ, ಎತ್ತಿಡಬೇಕು. ಇವು ಸೀರೆಗಳನ್ನೆಲ್ಲ ಈಗ ನೋಡಿ ಯಾವ ಥರ ಇದು ಇದೆ. ಇದು ಸೀರೆ ಅಂತೂ ಮಸ್ತಿದೆ. ಹಾಗಾಗಿ ಈಗ ಇವನ್ ಸೀರೆ ಅಷ್ಟು ಕೊರಿಯರ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ಬೇಕು ನೋಡಿ. ಈಗ ಅವು ತುಂಬ ದೂರ ಕಳಿಸ್ಬೇಕು. ಇನ್ನೂ ಎರಡು ಬೇಕಿತ್ತು ಅವ್ರಿಗೆ ಸೀರೆ. ಅವರಿಗೆ ಸೀರೆಗಳು ರೆಡಿ ಆಗಿಲ್ಲ ಅವು ಎರಡು ಸೀರೆ. ಅವನ್ನ ಇಳಕಲ್ ಸೀರೆಗಳನ್ನು ನೇಯಿಸ್ತಾ ಇದ್ದೀವಿ, ನೇಯಿಸಿ ಕೊಡಬೇಕಾಗಿದೆ. ಹಾಗಾಗಿ ಈಗ ರೆಡಿ ಮಾಡಿ ಕಳಿಸ್ತೇನೆ. ಹಾಯ್, ನಮಸ್ತೆ ಎಲ್ಲರಿಗೂ. ಸ್ನೇಹಿತರೆ, ನನಗೆ ಒಂದಿಷ್ಟು ಸೀರೆಗಳ ಆರ್ಡರ್ ಬಂದಿದೆ. ಟೋಟಲ್ಲಾಗಿ 5 ಸೀರೆ ಇದಾವೆ ಇವು. ನೋಡಿ, ಇಲ್ಲಿ ಒಂದು ಮೈಸೂರು ಕ್ರೇಪಲ್ಲಿ ಚಾಕ್ಲೇಟ್ ಕಲರು ಒಂದು, ಇದು ಮೈಸೂರು ಕ್ರೇಪಲ್ಲಿ ಇದು ಪೇರ್ ಇದೆ. ನಾನು ಆವಾಗಲೇ ಆರ್ಡರ್ ಕೊಟ್ಟಿದ್ದೆ, ಬಂದಿದೆಯಲ್ಲ ಇದು ಎರಡು ಸೀರೆಗಳು ಕೂಡ. ಇವು ಸೀರೆ ನೋಡಿ, ಐದು ಸೀರೆ, ಟೋಟಲಾಗಿ ಐದು ಸೀರೆಗಳನ್ನ ನಾನೀಗ ಕಳಿಸ್ಕೊಡ್ತಾ ಇದ್ದೀನಿ. ಎಲ್ಲಿಗೆ ಅಂತಂದರೆ ಮಹಾರಾಷ್ಟ್ರಕ್ಕೆ ಐದು ಸೀರೆಗಳು. ಪುನಃ ಹಾಕಿ ನೋಡಿ, ಹುಷಾರಿಲ್ಲ ಆದರೂ ಹಾಕ್ತಾಯಿದ್ದೀನಿ. ಈಗ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀನಿ ನಾನು. ಪ್ಯಾಕಿಂಗ್ ಮಾಡಿ ನಾನೀಗ ಪ್ಯಾಕಿಂಗ್ ಮಾಡಿ ಕೊರಿಯರ್ ಮಾಡಿ ಬರಬೇಕು ಸ್ನೇಹಿತರೆ. ಇವ್ನು ಹೋಗಿ ಈಗ ಯಾರೋ ಏನೋ ಕಳಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೊದಲಿಗೆ ನಾವು ಅಡ್ಡ ಹೆಸರನ್ನು ನಮ್ಮ ಶ್ರೇಯಮ್ಮ ಹೋಗಿ ಜೆರಾಕ್ಸ್ ತಗೊಂಬಂದಿದ್ಲು. ನಮ್ಮ ಅಡ್ಡ ಹೆಸರು ಕೂಡ ಜೆರಾಕ್ಸ್ ತಗೊಂಬಂದಿದ್ದಾಳೆ ಅವಳು. ಅಮ್ಮ ಎಲ್ಲಿ ಬರೀದು ಬಿಡಮ್ಮ, ಆಗಲ್ಲ ಅಂಥೇಳಿ ಈಗ ಇಲ್ಲಿ ಎರಡೂ ಹಾಕ್ತಾಯಿದ್ದೀನಿ ನಾನು. ನಮ್ಮ ಅಡ್ಡ ಹೆಸರು ಅವರು ಎರಡೂ ಇದೆ ಇದರಲ್ಲಿ. ಕಳಿಸೋ ಅಡ್ಡ ಹೆಸರು ಇದೆ, ಹಾಗೆ ನಾವು ಇದನ್ನು ಮಾಡೋ ಅಡ್ಡ ಹೆಸರು ಎರಡೂ ಕೂಡ ಇದೆ ನೋಡಿ. ಇದು ನಮ್ಮದು, ಅದು ಅವ್ರದ್ದು, ಸೇಮ್ ಎರಡು ಇದರಲ್ಲಿದೆ ಈಗ. ನೋಡಿ, ಎರಡು ಕೂಡ ಈ ಥರ ಹಾಕಿದೆ ಈಗ. ಕಾಣ್ತದ ಇಲ್ಲ ಗೊತ್ತಿಲ್ಲ. ಇಲ್ಲಿ ಇದಕ್ಕೆ ಇದನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ, ಒಂದು ಗಮ್ ಟೇಪ್ ಹಾಕಿರ್ತಾರೆ. ಇದು ಓಪನ್ ಆದರೂ ಸಹ ಇದು ಆಗಬಾರ್ದು. ನೋಡಿ, ಇಲ್ಲಿ ಅಂಟಿಸ್ಬಿಟ್ರೆ ಮುಗಿದೋಯ್ತು ಕ್ಲೀನಾಗಿ. ಅದಕ್ಕಾಗಿ ಈಗ ಸೀರೆಗಳನ್ನು ಹಾಕಿಬಿಡ್ತೇನೆ ಇದರೊಳಗಡೆ. ಎರಡು ಸೀರೆಗಳು ಹಾಕ್ತಾಯಿದ್ದೀನಿ. ಐದು ಸೀರೆ ಟೋಟಲ್ಲಾಗಿ ಐದು ಸೀರೆಗಳು ನಮಗೆ ಹೇಳಿದ್ದಾರೆ ಅವರು. ಎರಡು ಕೊರಿಯರ್ ಮಾಡಿಬಿಡ್ತೇನೆ. ಎರಡು ಕೊರಿಯರ್ ಮಾಡಿ ಇದನ್ನು ಪ್ಯಾಕ್ ಮಾಡಿಬಿಡ್ತೇನೆ ಸ್ನೇಹಿತರೆ. ಯಾಕಂದರೆ ಮತ್ತೆ ಬೇರೆ ಬೇರೆ ಹೋಗ್ತವೆ ಇವು. ನೋಡಿ, ಈ ಥರ. ಒಂದು ಇದರಲ್ಲಿ ಅಷ್ಟೇ ಹಿಡಿತವೆ, ಜಾಸ್ತಿ ಹಿಡಿಯಲ್ಲ ನೋಡಿ.
ನೋಡಿ, ಈ ಥರ ಈಗ ಇದು ಕೂಡ ಪ್ಯಾಕ್ ಆಯಿತು. ಈಗ ಇದನ್ನು ಕೂಡ ಪ್ಯಾಕ್ ಮಾಡಿಬಿಡ್ತೇನೆ. ಎರಡು ಕರೆಕ್ಟಾಗಿ ಆಗುತ್ತೆ ಸ್ನೇಹಿತರೆ. ಈಗ ಆಚೆ ಈಚೆ ಎಲ್ಲಿಗೂ ಹೋಗಲ್ಲ. ಈಗ ನಾನೇನು ಮಾಡ್ತೇನೆ ಅಂದರೆ, ಈ ಥರ ಇವೆರಡಕ್ಕೂ ಈಗ ಗಮ್ ಟೇಪನ್ನು ಹಾಕಿಬಿಡ್ತೇನೆ. ಇವೆರಡು ಈಗ ಕಳಿಸ್ಕೊಡ್ತೇನೆ ನಾನು. ಕೊರಿಯರ್ ಮಾಡಿ ಬರಬೇಕು ಸ್ನೇಹಿತರೆ. ಟೋಟಲಾಗಿ ಐದು ಸೀರೆಗಳದಾವು. ಐದು ಸೀರೆ ನಾನೀಗ ಕೊರಿಯರ್ ಮಾಡಿ ಬರ್ತೇನೆ. ಮೊದಲಿಗೆ ಹೋಗಿ ಪೋಸ್ಟ್ ಆಫೀಸ್ಗೆ ಹೋಗಿ ಕೊರಿಯರ್ ಮಾಡಿ ಬರ್ತೇನೆ. ಹಾಗೆ ಇದು ಗಮ್ ಟೇಪ್ ಎರಡು ತೊಗೊಂಡು ಹಾಕ್ಲಿಕ್ಕೂ ಬರುತ್ತೆ ನಮಗೆ. ಅಂದರೆ ಎಲ್ಲಿ ಹೋಗಬಾರ್ದಲ್ಲ, ಎರಡು ಮಿಸ್ ಆಗ್ತದೆ. ಒಂದಕ್ಕೆ ಮಾತ್ರ ಅಡ್ರೆಸ್ ಹಾಕಿರ್ತೀವಲ್ಲ, ಅದಕ್ಕಾಗಿ ಗಮ್ ಟೇಪನ್ನು ಕೂಡ ಹಾಕಿಬಿಡ್ತೀನಿ. ಮತ್ತು ಇದು ಆಗಿಬಿಡುತ್ತೆ, ನಮ್ಗೆ ಕಷ್ಟ ಆಗುತ್ತೆ ಎಲ್ಲಿಗಾದ್ರೂ ಹೋಗ್ಬಿಟ್ರೆ. ಕಾಸ್ಟ್ಲಿ ಸೀರೆಗಳದ ಸ್ನೇಹಿತರೆ, ಅದಕ್ಕಾಗಿ ಇದನ್ನು ಮಾಡ್ಕೊಂಡು ಬಿಡ್ತೇನೆ. ಎರಡು ಗಮ್ ಟೇಪನ್ನು ಹಾಕಿಬಿಡ್ತೇನೆ.
ನೋಡಿ ಸ್ನೇಹಿತರೆ, ಈಗ ಕೊರಿಯರ್ ಮಾಡಿ ಬರಕ್ಕೆ ಹೊಂಟೀನಿ. ಸೀರೆಗಳು ಏನು ಮಹಾರಾಷ್ಟ್ರಕ್ಕೆ ಕೊರಿಯರ್ ಮಾಡಬೇಕಿತ್ತಲ್ಲ, ಕೊರಿಯರ್ ಮಾಡಿ ಬರ್ಬೇಕಂತೇಳಿ ಹೊಂಟೀವಿ ನೋಡಿ. ಯಜಮಾನ್ರು ನಾನು ಗಾಡಿ ಮೇಲೆ, ಅವ್ರು ಅಲ್ಲಿ ಹೋದರು. ಹುಷಾರಿಲ್ಲ ಅವ್ರಿಗೆ, ಹೋಗಂದರೆ ಹೋಗ್ತಾ ಇಲ್ಲ ಅವರು ಒಬ್ಬರೇ. ಹಾಗಾಗಿ ಇಬ್ಬರು ಸೇರಿ ಹೋಗ್ತೀವಿ. ಅಲ್ಲೆಲ್ಲ ಬರೀಲಿಕ್ಕಿರುತ್ತಲ್ಲ, ಅವ್ರಿಗೆ ಗೊತ್ತಾಗಲ್ಲ ಅಂತೇಳಿ ನನ್ನ ಕರ್ಕೊಂಡು ಹೊಂಟಾರು. ಹೋಗಿ ಕೊರಿಯರ್ ಮಾಡಿ ಬರ್ತೀವಿ. ನೋಡಿ, ಇಲ್ಲಿ ನಿಂತಿದ್ದಾರೆ. 3:30 ಆತನ್ರಿ ಟೈಮ್, 3:30 ಆಯ್ತು ನೋಡಿ, ಹೋಗಿ ಬರ್ತೇವೆ.